ಡಾಮ್ ಡೂಮ್ ಫೈರಿಂಗ್, ಗ್ರಾಮ ಪಂಚಾಯಿತಿ ಸದಸ್ಯನ ಮೇಲೆ ದಾಳಿ, ಅಪರಿಚಿತರ ದಾಳಿ, ನಡುಗಿದ ನೆಲಮಂಗಲ, ಸಲೀಂ ಕೈಗೆ ಗಂಭೀರ ಗಾಯ. ರಾಜಕೀಯ ದ್ವೇಷಕ್ಕೆ ಗುಂಡಿನ ದಾಳಿ, ಖಾಸಗಿ ಆಸ್ಪತ್ರೆ ಬಳಿ ಪೊಲೀಸರು ಬಿಗಿ ಭದ್ರತೆ. ನೆಲಮಂಗಲ ಮರೆಯಾಗಿದ್ದ ನೆಲಮಂಗಲ ಈಗ ಮತ್ತೊಮ್ಮೆ ಸದ್ದು ಮಾಡ್ತಿದೆ. ಗುಂಡಿನ ದಾಳಿ ಕೇಳಿಸಿದೆ. ಎಂಥವರಿಗೂ ಈಗ ನಡುಕ ಶುರುವಾಗಿದೆ. ಹಬ್ಬಬ್ಬ, ಹಿಂದೆ ನಡೆಯುತ್ತಿದ್ದ ದಾಳಿ ಪ್ರತಿ ದಾಳಿಗಳಿಗೆ ನೆಲಮಂಗಲ ಮತ್ತೊಮ್ಮೆ ಮರುಕಳಿಸಿದಂತೆ ಕಾಣ್ತಿದೆ. ಹಳೆಯ ನೆಲಮಂಗಲ ಮತ್ತೆ ಹೊಸ ರೂಪಕ್ಕೆ ಸಾಕ್ಷಿಯಾದಂತೆ ಕಾಣ್ತಿದೆ. ಈ ಹಿಂದೆ ನೆಲಮಂಗಲ ಇಂಥ ಕ್ರೂರತನಕ್ಕೆ ಸಾಕ್ಷಿಯಾಗಿತ್ತು, ಮರೆಯಾಗಿತ್ತು. ಜನ ಎಲ್ಲವನ್ನ ಮರೆತಿರುವಾಗಲೇ ಮತ್ತೊಮ್ಮೆ ಗುಂಡಿನ ಸದ್ದು ಮೊಳಗಿದೆ. ಅದು ರಾಜಕೀಯ ಪ್ರೇರಿತದ ದಾಳಿ ಅನ್ನೋ ವಾಸನೆ ಅಂತ ಪೊಲೀಸರು ಹೇಳಿದ್ದಾರೆ. ಇದೊಂದು ದಾಳಿಯಿಂದ ಈಗ ಮತ್ತೊಮ್ಮೆ ನೆಲಮಂಗಲ ಡಾನ್ಗಳು ಕೊಲೆಗಡಕರ ನೆಲೆಬೀಡಾಗುತ್ತಾ ಅನ್ನೋ ಸಂಶಯ ಶುರುವಾಗಿದೆ. ದಾಳಿ, ಗುಂಡಿನ ದಾಳಿ, ಸಲೀಂ ಅನ್ನೋ ವ್ಯಕ್ತಿಯನ್ನ ಅಟ್ಯಾಕ್ ಮಾಡಿ ದಾಳಿ ನಡೆಸಿದ್ರು. ಸಂಬಂಧಿಕರ ಅಂಗಡಿಯ ಮುಂದೆ ಕೂತಿದ್ದ ಸಲೀಂ ಮೇಲೆ ಇಬ್ಬರು ವ್ಯಕ್ತಿಗಳು ಬಂದು ಏಕಾಏಕಿ ದಾಳಿ ನಡೆಸಿದ್ರು. ಅದರಲ್ಲೂ ಗುಂಡಿನ ದಾಳಿ ನಡೆಸಿದ್ರು. ಇದೇ ದಾಳಿಗೆ ಬೆಚ್ಚಿ ಬಿದ್ದ ಸ್ಥಳೀಯರು ಸಲೀಂನನ್ನ ಖಾಸಗಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಇದೇ ವಿಚಾರ ತಿಳಿಯುತ್ತಿದ್ದಂತೆ ಡಿವೈಎಸ್ಪಿ ಜಗದೀಶ್ ದಾಳಿ ನಡೆದ ಜಾಗಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಸಲೀಂ ಸಂಬಂಧಿಕರು ಇದು ರಾಜಕೀಯ ದುರುದ್ದೇಶದಿಂದ ನಡೆದಿರುವ ದಾಳಿ ಅಂತ ಆರೋಪ ಮಾಡಿದ್ದಾರೆ. ಇನ್ನು ಬೈಕ್ನಲ್ಲಿ ಬಂದಿದ್ದ ಅಪರಿಚಿತರು ಮುಬಾರಕ್ ಪಾಷಾ ಕಡೆಯವನು ಅನ್ನೋ ಮಾತುಗಳು ಕೇಳಿ ಬಂದಿವೆ. ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕೂಡ ಸಲೀಂ ಮೇಲೆ ಇದೇ ಮುಬಾರಕ್ ಪಾಷಾ ದಾಳಿ ಮಾಡಿದ್ದ ಅನ್ನೋ ವಿಚಾರ ಬಯಲಿಗೆ ಬಂದಿದೆ. ಮುಬಾರಕ್ ಪಾಷಾ ಒಬ್ಬ ರೌಡಿ ಆಗಿದ್ದು ಆತನ ಮೇಲೆ ಈಗಾಗಲೇ ಕೊಲೆ ಕೇಸ್ಗಳಿವೆ. ಕೆಲ ತಿಂಗಳ ಹಿಂದೆ ಅಷ್ಟೇ ಪೆರೋಲ್ ಮೇಲೆ ಮುಬಾರಕ್ ಪಾಷಾ ಬಿಡುಗಡೆ ಆಗಿ ಬಂದಿದ್ದಾನಂತೆ. ಇದೇ ವಿಚಾರ ಈಗ ಭಾರಿ ಸದ್ದು ಮಾಡ್ತಿದೆ. ಇದೇ ಗುಂಡಿನ ದಾಳಿ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಬಾರಕ್ ಪಾಷಾ ಜೊತೆಗೆ ಇಮ್ರಾನ್ ಚೋಟಾ ಮೇಲೆ ಅನುಮಾನ ಮೂಡಿದೆ. ಗ್ರಾಮ ಪಂಚಾಯಿತಿ ಸದಸ್ಯ ಸಲೀಂ ಮೇಲೆ ನಡೆದಿರುವ ಗುಂಡಿನ ದಾಳಿಯಿಂದ ಇಡೀ ನೆಲಮಂಗಲ ತಾಲೂಕಿನ ಜನತೆ ಬೆಚ್ಚಿ ಬಿದ್ದಿದ್ದಾರೆ. ಸದ್ಯ ಗಾಯಗೊಂಡಿರೋ ಸಲೀಂನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಸ್ಪರ್ಶ ಹಾಸ್ಪಿಟಲ್ಗೆ ದಾಖಲಿಸಲಾಗಿದೆ. ಸದ್ಯ ಪೊಲೀಸರು ಸೂಕ್ತ ತನಿಖೆ ನಡೆಸುವ ಮೂಲಕ ಗುಂಡಿನ ದಾಳಿ ಹಿಂದಿನ ಅಸಲಿ ರಹಸ್ಯವನ್ನ ಪತ್ತೆ ಹಚ್ಚಬೇಕಿದೆ.